ವಿಸ್ಮಯ ವಿಸ್ಮಯ ವಿಸ್ಮಯ. ಈ ಸ್ಟೋರಿ ನಿಜಕ್ಕೂ ವಿಸ್ಮಯ ಕಣ್ರಿ. ಪುಟ್ಟ ಮಕ್ಕಳನ್ನ ದೇವ್ರು ಅಂತಾರೆ, ಬಟ್ ಮ್ಯಾಜಿಕ್ ಮಾಡೋ ದೇವ್ರು ಅಂದ್ರೆ ಯಾರ್ ತಾನೇ ನಂಬ್ತಾರೆ ಹೇಳಿ. ಊಸರವಳ್ಳಿ ಮರದಿಂದ ಮರಕ್ಕೆ, ಗಿಡದಿಂದ ಗಿಡಕ್ಕೆ ಅಥವಾ ಯಾವ್ದಾದ್ರೂ ವಸ್ತುವಿನ ಮೇಲೆ ಹಾದು ಹೋಗುವಾಗ ಅದರ ಬಣ್ಣ ಬದಲಾಗುತ್ತೆ. ಅದೇ ವಸ್ತುವಿನ ಬಣ್ಣಕ್ಕೆ ಊಸರವಳ್ಳಿಯ ದೇಹದ ಬಣ್ಣ ಕೂಡ ಬದಲಾಗುತ್ತೆ. ಅದೇ ರೀತಿ ಇಲ್ಲೊಂದು ಕಂದಮ್ಮನ ಕಣ್ಣು ಕಲರ್ ಕಲರ್ ಆಗಿ ಬದಲಾಗ್ತಿದೆ. ಉತ್ತರ ಪ್ರದೇಶದ ಬುಲಂದ್ ಶಹರ್ ಮೂಲದ ಅರ್ಷ್ ಎಂಬ 1.5 ವರ್ಷದ ಬಾಲಕನ ವಿಸ್ಮಯದ ಕಣ್ಣು ಎಲ್ಲರನ್ನ ನಿಬ್ಬೆರಗಾಗಿಸಿದೆ. ಆತ ಯಾವ ಬಣ್ಣದ ಬಟ್ಟೆ ಹಾಕಿರುತ್ತಾನೋ ಅದೇ ಬಣ್ಣಕ್ಕೆ ಬಾಲಕನ ಕಣ್ಣಿನ ಬಣ್ಣ ಕೂಡ ತಿರುಗುತ್ತೆ. ಬಿಳಿ ಬಟ್ಟೆಯ ಬಣ್ಣವನ್ನ ಹಾಕಿದ್ರೆ ಈ ಪೋರನ ಕಣ್ಣು ಬಿಳಿ ಬಣ್ಣಕ್ಕೆ ತಿರುಗುತ್ತೆ. ನೀಲಿ ಬಣ್ಣದ ಬಟ್ಟೆ ಹಾಕಿದ್ರೆ ನೀಲಿ ಬಣ್ಣಕ್ಕೆ ತಿರುಗುತ್ತೆ. ಇದೇ ರೀತಿ ಈ ಪೋರ ಯಾವ ಬಣ್ಣದ ಬಟ್ಟೆಯನ್ನ ಧರಿಸ್ತಾನೋ ಅದೇ ಬಟ್ಟೆಗೆ ಈ ಪೋರನ ಕಣ್ಣಿನ ಬಣ್ಣ ಕೂಡ ಬದಲಾಗುತ್ತೆ. ವೈದ್ಯರು ಹೇಳುವ ಪ್ರಕಾರ ಬಾಲಕನ ಆರೋಗ್ಯದಲ್ಲಿ ಯಾವುದೇ ರೀತಿಯ ತೊಂದರೆಗಳಿಲ್ಲ. ಈತ ಆರೋಗ್ಯವಾಗಿದ್ದಾನೆ. ಇದು ಸೃಷ್ಟಿಯ ವಿಸ್ಮಯವಷ್ಟೇ ಎಂದು ಹೇಳುತ್ತಿದ್ದಾರೆ. ಸದ್ಯ ಈ ಬಾಲಕ ಸೆಲೆಬ್ರಿಟಿ ತರ ಫೇಮಸ್ ಆಗಿದ್ದು, ಈತನನ್ನ ನೋಡೋಕೆ ಊರಿನವರೆಲ್ಲ ಮನೆ ಮುಂದೆ ಜಮಾಯಿಸ್ತಿದ್ದಾರೆ. ಅದೇನೇ ಹೇಳಿ, ಈ ರೀತಿಯ ವಿಸ್ಮಯಗಳು ಅಪರೂಪದಲ್ಲಿ ಅಪರೂಪ. ಇದೇ ರೀತಿಯ ಮತ್ತಷ್ಟು ಸ್ಟೋರಿಗಳಿಗಾಗಿ ನೋಡ್ತಾ ಇರಿ ಸೌಜನ್ಯ ಟಾಕ್ಸ್. ನಮ್ಮ ವಿಡಿಯೋಗಳು ಅಥವಾ ಈ ಕಂಟೆಂಟ್ಗಳು ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವ ಪ್ರತಿ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಮೊದಲು ಬರುತ್ತೆ. ಹೇಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for the watching.